ನಮಸ್ತೆ, ಇವತ್ತು ನಾವು ಪೆಪ್ಪರ್ ಕಾಳುಮೆಣಸಿಗೆ ಒಂದು ರೂಟಿಂಗ್ ಬಾಲ್ ಕಟ್ಟಲಿಕ್ಕಿದ್ದೇವೆ. ನೋಡಿ, ಇದೆಲ್ಲ ಸಕ್ಸಸ್ ಆದಂಥ ರೂಟಿಂಗ್ ಬಾಲ್ಸು. ನೋಡಿ, ಇದು ಸಕ್ಸಸ್ ಆದದ್ದು. ಬೇರ್ ನೋಡಿ, ಥೋಡೆ ಗೋಟೆ ನೋಡಿ, ಇಲ್ಲಿ ಬೇರು ಹೊರಗಡೆ ಬಂದಿದೆ. 15 ದಿವಸ ಆಗಿದೆ. ಈಗ 15 ದಿವಸದಲ್ಲೇ ಇದು ಬೇರು ಬಂದಿದೆ. ಒಳಗಡೆ ಸಹ ಈ ಬಾಲ್ ಒಳಗಡೆ ಬೇರುಗಳು ಇವೆ. ಈಗ ಈ ಬಾಲ್ ಯಾವ ರೀತಿಯಲ್ಲಿ ಇದೆ ಅಂತ ನಾನು ನಿಮಗೆ ತೋರಿಸ್ತೇನೆ. ನೋಡಿ, ಇದು 2 ಇಂಚಿನದ್ದು ರೂಟಿಂಗ್ ಬಾಲು. 2 ಇಂಚಿನದ್ದು ಇದಕ್ಕೆ ಧಾರಾಳ ಸಾಕಾಗಿರುತ್ತೆ. ಇದರಲ್ಲಿ 2 ಹೋಲ್ಗಳಿವೆ ನೋಡಿ. ಇದು ದೊಡ್ಡ ಹೋಲು ಈ ರೀತಿ, ಇದು ಸಣ್ಣ ಹೋಲು. ಸೊ ಇದನ್ನು ನಾವು ರೂಟಿಂಗ್ ಬಾಲ್ ಕಟ್ಟುವಾಗ ಸಹ ನಾವು ಮೇಲೆ ಈ ದೊಡ್ಡ ರಂಧ್ರ ಏನಿದೆ ಅದನ್ನು ಮೇಲ್ಗಡೆ ಇರಬೇಕು. ಸೊ ನಾನೀಗ ಕಾಂಪೋಸ್ಟ್ ತೊಗೊಂಡಿದ್ದೇನೆ. ನೋಡಿ, ನನ್ನ ಡ್ರೆಸ್ ಎಲ್ಲ ಹೀಗುಂಟು. ಮಳೆಗಾಲದಲ್ಲಿ ಈ ಸೊಳ್ಳೆ ನುಸಿಗಳೆಲ್ಲ ತುಂಬ ಇರ್ತದೆ, ಅದಕ್ಕೆ ಹೀಗೆ ನಾನು ರೈನ್ ಕೋಟೆಲ್ಲ ಹಾಕಿಕೊಂಡೇ ಬರೋದು. ಒಂದು ಈ ರೀತಿ ಪಾತ್ರೆ ತೊಗೊಂಡಿದ್ದೇನೆ ನೋಡಿ, ಬಾಲ್ದಿಯಲ್ಲಿ ಈ ರೀತಿ ಇದು ರೂಟಿಂಗ್ ಬಾಲ್ಸ್ಗಳನ್ನು ಸ್ವಲ್ಪ ಹಾಕ್ಕೊಂಡಿದ್ದೇನೆ. ಮತ್ತು ರೂಟಿಂಗ್ ಬಾಲ್ ಕಟ್ಟಲಿಕ್ಕೆ ಸ್ವಲ್ಪ ಈ ರೀತಿಯ ಟ್ಯಾಗ್ಗಳಿವೆ ನೋಡಿ. ಈ ರೀತಿ ಬಳ್ಳಿ ಬೇಕಾದೆಲ್ಲ ವ್ಯವಸ್ಥೆ ಮಾಡಿಕೊಂಡೇ ಹೋಗುದು. ಒಂದು ನಿಮಿಷಕ್ಕೆ ಒಂದು ರೂಟಿಂಗ್ ಬಾಲ್ ನನಗೆ ಕಟ್ಟಿ ಆಗಬೇಕು. ಅದು ನಮ್ಮದು ಒಂದು ಟಾರ್ಗೆಟ್ ಇಟ್ಕೊಂಡು ನಮ್ಮ ತೋಟಕ್ಕೆ ಬರುವುದು. ಸೊ ನಾನು ನಿಮಗೆ ತೋರಿಸ್ತೇನೆ ಯಾವ ರೀತಿಯಲ್ಲಿ ನಾನು ಈ ರೂಟಿಂಗ್ ಬಾಲ್ಸ್ ಕಟ್ಟುವುದು ಅಂತೇಳಿ. ನೋಡಿ, ಮೊದಲಿಗೆ ಈ ರೂಟಿಂಗ್ ಬಾಲ್ ತಗೊಳ್ಳೋ ಈ ರೀತಿಯಲ್ಲಿ. ಇದು ಸಣ್ಣದು, ಇದು ದೊಡ್ಡದು. ಓಕೆ, ಸೊ ಇದರಲ್ಲಿ ಕಾಂಪೋಸ್ಟ್ ಹಾಕೋದು. ನೋಡಿ, ಇದು ಒಂದು ಕಾಂಪೋಸ್ಟು ಈ ರೀತಿಯಲ್ಲಿ ಹಾಕಿದ್ದೇನೆ. ಇನ್ನೊಂದು ಈ ಜಾಗೆಗೆ ಸಹ ಈ ಸ್ವಲ್ಪ ಕಾಂಪೋಸ್ಟನ್ನು ಹಾಕ್ತಾ ಇದ್ದೇನೆ. ಈಗ ನಾವು ಇದಕ್ಕೆ ರೂಟಿಂಗ್ ಬಾಲ್ಸ್ ಕಟ್ಟಬೇಕು. ನೋಡುವ ಈಗ ಯಾವ ಬಳ್ಳಿಗೆ ಕಟ್ಟೋದು ಅಂತೇಳಿ ನೋಡುವ. ನೋಡಿ, ಇಲ್ಲಿ ಬೇರುಗಳು ಬಂದಿದೆ. ನೋಡಿ, ಇಲ್ಲಿ ಚಿಗುರುಗಳು ಬಂದಿದೆ. ಅಲ್ಲಿ ಚಿಗುರು ತೆಗೆದಿದ್ದೇನೆ ನಾನು ಇಲ್ಲಿ. ಆದರೆ ಸಹ ಇಲ್ಲಿ ಈಗ ಬೇರುಗಳಿವೆ. ಇಲ್ಲಿ ಚಿಗುರು ನೋಡಿ, ಸಣ್ಣ ಚಿಗುರು ಬರ್ತಾ ಉಂಟು ಇಲ್ಲಿ. ಓಕೆ, ಸೊ ನಾನೇನು ಮಾಡ್ತೇನೆ, ಈ ಬೇರುಗಳು ಎಲ್ಲಿದೆ ಅಲ್ಲಿಗ ಈ ರೂಟಿಂಗ್ ಬಾಲ್ಸನ್ನು ಕಟ್ಟುವ ಅಂತೇಳಿ. ನೋಡಿ, ಈ ರೀತಿ ಇಟ್ಟು ಕರೆಕ್ಟಾಗಿ ಮಿಡ್ಲಲ್ಲಿ ಇಟ್ಟು ನೋಡಿ, ಬೇರುಗಳನ್ನು ಇದಕ್ಕೆ ತಾಗಿಸಿದ್ದೇನೆ. ಬೇರುಗಳು ಈ ಕಾಂಪೋಸ್ಟಿನ ಮೇಲೆ ಇದೆ. ಈ ರೀತಿಯಲ್ಲಿ ಮುಚ್ಚುವುದು ನೋಡಿ, ಇಲ್ಲಿ ಮುಚ್ಚಿ ಆಯಿತು. ಓಕೆ, ಈಗ ನೋಡಿ, ಇದು ಮೇಲೆ ಇದೆ, ದೊಡ್ಡದು ಹೋಲು, ಸಣ್ಣ ಹೋಲು ಈ ಕಡೆ ಇದೆ. ಈ ರೀತಿಯ ಟ್ಯಾಗ್ಗಳು ನೋಡಿ, ಈ ರೀತಿಯ ಟ್ಯಾಗನ್ನು ಇಲ್ಲಿಗೆ ಹಾಕ್ತೇನೆ ನಾನು. ಈ ರೀತಿಯ ಟ್ಯಾಗನ್ನು ಈ ರೀತಿಯಲ್ಲಿ ಹಾಕಿ ಟೈಟ್ ಮಾಡಬೇಕು. ಓಕೆ, ಇನ್ನೊಂದು ಟ್ಯಾಗ್ ತಗೊಳ್ತೇನೆ, ಇಲ್ಲಿಗೆ ಟ್ಯಾಗ್ ಮಾಡ್ತೇನೆ. ನೋಡಿ, ಈ ರೀತಿ ಟ್ಯಾಗ್ ಮಾಡೋದು. ಮತ್ತು ನಾವು ಈ ಬಳ್ಳಿ, ಯಾವುದೋ ಒಂದು ಬಳ್ಳಿ ಈ ರೀತಿಯಲ್ಲಿ ನಾನು ಮೇಲೆ ಹ್ಯಾಂಗ್ ಮಾಡಿದ್ದು. ಇಲ್ಲಿ ಒಂದು ಇದರಲ್ಲಿ ಒಂದು ಹೋಲ್ ಇದೆ ನೋಡಿ, ಇಲ್ಲಿ ಒಂದು ಹೋಲ್ ಇದೆ. ಇದು ಟೈಟ್ ಆದಂಥ ಹಾಗೆ ಫಿಕ್ಸ್ ಆಗಿ ಇರುವಂಥದ್ದು. ಈಚೆ ಸೈಡು ಎರಡು ಓಪನ್ ಮಾಡಲಿಕ್ಕೆ ಇರುವಂಥ ವ್ಯವಸ್ಥೆ. ಸೊ ಇಲ್ಲಿ ನಾನೊಂದು ಸಣ್ಣ ಹೋಲ್ ಇದೆ, ಆ ಹೋಲಿನ ಒಳಗಡೆ ಹಾಕ್ತೇನೆ ಈ ರೀತಿಯಲ್ಲಿ. ಹೀಗೆ ಹಾಕಿ ಸ್ವಲ್ಪ ಹ್ಯಾಂಗ್ ಥರನೇ ಇಟ್ಟುಬಿಟ್ಟಿದ್ದೇನೆ ನೋಡಿ, ಇಷ್ಟೇ. ಇನ್ನು ಹೀಗೆ ಕಟ್ಟಿಬಿಟ್ರೆ ಇನ್ನೊಂದು 20 ದಿವಸದಲ್ಲಿ ನೋಡಿ ಬೇರುಗಳೆಲ್ಲ ಹೊರಗಡೆ ಬಂದಿರ್ತದೆ. ಜಾಸ್ತಿ ನಾನು ಕಟ್ಟಲಿಕ್ಕೆ ಹೋಗುದಿಲ್ಲ, ಒಂದು ಹದ ಇದರಲ್ಲಿ ಕಟ್ಟಿದರೆ ಸಾಕು. 20 ದಿವಸದಲ್ಲಿ ಮತ್ತೆ ನಾವು ತೆಗೆಯೋದು. ಓಕೆ, ಸೊ ಈ ರೀತಿಯಲ್ಲೇ ಕಟ್ಟಿದ್ದೇನೆ, ತೊಂದರೆ ಇಲ್ಲ. ಈಗ ಬೇಕಾದರೆ ಇಲ್ಲಿ ನಾವು ಜೀವಾಮೃತ ಅಥವಾ ಮೈಕ್ರೋನ್ಯೂಟ್ರಿಯೆಂಟ್ಸ್ ಏನಾದರೂ ಬೇಕಾದರೂ ಸಹ ಹಾಕೋಬೋದು, ಹಾಕಲೇಬೇಕಾಗಿಯೇ ಇಲ್ಲ. ನಾವು ಇದಕ್ಕೆ ಯಾವುದಕ್ಕೂ ಸಹ ಹಾಕಿಲ್ಲ. ನೋಡಿ, ಇದಕ್ಕೆ ಬೇರುಗಳು ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇದೀಗ ನೆಡಲಿಕ್ಕೆ ರೆಡಿ ಆಯಿತು. ಇದನ್ನು ಇಲ್ಲಿಂದ ಕಟ್ ಮಾಡಿ ತೊಗೊಂಡೋಗಿ ನೆಡೋದು. ಸೊ ಈ ರೀತಿಯಲ್ಲಿ ಇನ್ನು ಕಟ್ಟೋದು. ಇದೀಗ ಮೇಲೆ ಸಹ ಕಟ್ಟಬಹುದು, ಬೇಡ, ನಾನು ಇನ್ನು ಇದನ್ನು ಕಟ್ ಮಾಡಿ ಕೊಂಡೋಗಿ ಬೇರೆ ದಿಕ್ಕಲ್ಲಿ ನೆಡೋದು ಅಂತೇಳಿ ಪ್ಲ್ಯಾನ್ ಮಾಡಿದ್ದೇನೆ. ನೋಡಿ, ಇದರಲ್ಲಿ ಚಿಗುರುಗಳು ಬರ್ತಾ ಇವೆ. ಸೊ ಯಾವುದೇ ಒಂದು ಈ ಎಲೆಗಳನ್ನು ತೆಗೆಯುವುದಾದರೂ ಕೂಡ ನಾವು ಚಿವುಟಿ ತೆಗಿಬೇಕು, ಅಥವಾ ನಾನು ಕತ್ತರಿ ಇಟ್ಕೊಳ್ತೇನೆ. ನೋಡಿ, ನಿಮಗೆ ಕತ್ತರಿ ತೋರಿಸ್ತೇನೆ. ಕತ್ತರಿಯಲ್ಲಿ ಯಾವ ರೀತಿಯಲ್ಲಿ ಕಟ್ ಮಾಡೋದು ಅಂತೇಳಿ ನಿಮಗೆ ತೋರಿಸ್ತೇನೆ ನಾನೀಗ. ಈ ಎಲೆಗಳನ್ನೆಲ್ಲ ಕಟ್ ಮಾಡೋದು ಹೇಗೆ ಅಂತೇಳಿ. ನೋಡಿ, ಈ ಎಲ್ಲ ಬೇಕಾದ ಐಟಮ್ ಎಲ್ಲ ತೊಗೊಂಡಿರ್ತೇನೆ ನಾನು. ನೋಡಿ, ಈ ಚಿಗುರು ಯಾವ ರೀತಿಯಲ್ಲಿ ಕಟ್ ಮಾಡೋದು ಅಂತೇಳಿ. ನಮಗೆ ಜಾಸ್ತಿ ಜಾಸ್ತಿ ಚಿಗುರುಗಳು ಬರಬೇಕು ನಮ್ಮ ಈ ಕಾಳುಮೆಣಸಲ್ಲಿ. ಸೊ ಎಷ್ಟು ಜಾಸ್ತಿ ಚಿಗುರುಗಳು ಬಂತೋ ಅಷ್ಟು ನಮಗೆ ಫಸಲು ಜಾಸ್ತಿ ಬರ್ತದೆ. ಆ ರೀತಿಯಲ್ಲಿ ನೋಡಲಿಕ್ಕೆ ನಾವು ಟ್ರೈ ಮಾಡಬೇಕು. ಸೊ ನಾವೇನು ಮಾಡಬೇಕು, ಒಂದು 4-5 ಎಲೆಗಳು ಇದರ ತುದಿಗಿಂತ ಕೆಳಗಡೆ ಇದ್ದು 1, 2, 3 ನೋಡಿ, ಇದನ್ನೆಲ್ಲ ತೆಗಿತೇನೆ ನಾನು. ಹೀಗೆ ಈ ರೀತಿಯಲ್ಲಿ ತೆಗಿಬೇಕು, ಕಟ್ ಮಾಡಿ ತೆಗಿಬೇಕು. ಹೀಗೆ ಎಳೆದು ತೆಗೆಯುವುದಲ್ಲ. ಎಳೆದು ತೆಗೆದ್ರೆ ಈ ಜಾಗೆಗೆ ಎಲ್ಲಿ ಅದು ಚಿಗುರು ಬರ್ತದೆ ಆ ಜಾಗೆಗೆ ಅದಕ್ಕೆ ನೋವಾಗ್ತದೆ. ಸೊ ಕೇರ್ಫುಲ್ ಆಗಿ ನೋಡಿಕೊಂಡು ಇದರದ್ದು ಕೆಲಸ ಮಾಡಬೇಕು. ನಾವು ಎಲ್ಲ ಹೇಳಿದ್ದೇನೆ ಅಂತೇಳಿ ಎಲೆಗಳನ್ನು ಎಳೆದು ತೆಗೆಯುವುದು ಆ ರೀತಿ ಮಾಡಬಾರ್ದು. ಸಿಸ್ಟಮ್ಯಾಟಿಕ್ ಆಗಿ ಮಾಡಬೇಕು. ತೋಟಕ್ಕೆ ಬಂದರೆ ಈ ರೀತಿಯಲ್ಲಿ ಕೆಲಸ ಮಾಡಬೇಕು. ಅಂದರೆ ಡೆಡಿಕೇಟ್ ಆಗಿ ಒಂದು 50 ಕಟ್ಟಿ ರೂಟ್ ಬಾಲ್ಸ್ ಹೋಗುದಂದರೆ 50 ಕಟ್ಟಿಕೊಂಡು ಹೋಗಬೇಕು. ಆ ರೀತಿಯಲ್ಲಿ ಈ ಒಂದು ಕೆಲಸ ಮಾಡೋದು. ನೋಡಿ, ಈ ರೀತಿಯಲ್ಲಿ ಎಲ್ಲ ಇಟ್ಕೊಂಡಿದ್ದೇನೆ ನಾನು. ಬೇಕಾದದ್ದು ಎಲ್ಲ ಸಿಸ್ಟಮ್ ಸಹ ಇರಬೇಕು ನಮ್ಮ ಹತ್ರ. ಅಂದರೆ ಈ ರೀತಿ ಬಾಲ್ದಿ ಕಟ್ಟಿದ್ದು ಯಾಕಂದರೆ ನಾವು ಬಗ್ಗುದು, ಒಮ್ಮೆ ತಗೊಳ್ಳೋದು, ಅದೆಲ್ಲ ತುಂಬ ಟೈಮ್ ತಗೊಳ್ತದೆ. ಒಂದು 10 ಬಾಲ್ಸಿಗೆ ಎಷ್ಟು ಕಟ್ಟಲಿಕ್ಕೆ ಬೇಕಷ್ಟು ಕಾಂಪೋಸ್ಟ್ ರೆಡಿ ಮಾಡಿ ಇದರಲ್ಲೇ ತಗೊಳ್ಳೋದು. ನೋಡಿ, ಈ ರೀತಿ ಬೇಕಷ್ಟನ್ನು ತಗೊಂಡು ಎಲ್ಲ ರೆಡಿ ಮಾಡಿ ಇಟ್ಕೊಂಡೇ ಹೋಗೋದು.